ಬುದ್ಧ ಬಸವ ಅಂಬೇಡ್ಕರ್ ಅವರ ಹೆಸರನ್ನ ಹೇಳಿಕೊಂಡು ಸಮಾಜದಲ್ಲಿ ಅಶಾಂತಿ ಮೂಡಿಸಿ ಸುಳ್ಳು ಆರೋಪಗಳ ಮೂಲಕ ಪ್ರಕರಣ ದಾಖಲಿಸುತ್ತಿರುವ ಸರ್ಕಾರಿ ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ ಬೆದರಿಸುತ್ತಿರುವ ಹಾಗೂ ಸ್ವಹಿತಾಸಕ್ತಿಗಾಗಿ ಸಂಘಟನೆಗಳ ಹೆಸರನ್ನ ದುರ್ಬಳಕೆ ಮಾಡಿಕೊಂಡು ಜಿಲ್ಲೆಯಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆಗೆ ಭಂಗ ತಂದಿರುವ ಹಾಗೂ ಪ್ರಚೋದನೆಯನ್ನ ನೀಡಿ ಸುಳ್ಳು ಪ್ರಕರಣವನ್ನ ದಾಖಲು ಮಾಡುವ ಪ್ರವೃತ್ತಿಯನ್ನು ಹೊಂದಿರುವ ಮರ್ಲೆ ಅಣ್ಣಯ್ಯ, ದಂಟರಮಕ್ಕಿ ಶ್ರೀನಿವಾಸ್, ಕೃಷ್ಣಮೂರ್ತಿ, ಪರಮೇಶ್, ಸಂತೋಷ್ ಲಕ್ಯಾ ಇವರ ಮೇಲೆ ಸೂಕ್ತ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವುದರ ಜೊತೆಗೆ ಗಡಿಪಾರು ಮಾಡುವಂತೆ ಆಗ್ರಹಿಸಿ ಪ್ರಗತಿಪರ, ಕನ್ನಡಪರ, ನಾಗರಿಕ ರಕ್ಷಣಾ ವೇದಿಕೆ, I D S T college ಹಿರಿಯ ನಾಗರಿಕರು ಹಾಗೂ ಹಳೆ ವಿದ್ಯಾರ್ಥಿಗಳು ಮತ್ತು ನೊಂದವರು ಮಾನ್ಯ ಜಿಲ್ಲಾ ಪೊಲೀಸ್ ಕಚೇರಿಗೆ ತೆರಳಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಜಯಕುಮಾರ್ ಮತ್ತು ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಅಪರ ಜಿಲ್ಲಾಧಿಕಾರಿ ನಾರಾಯಣರೆಡ್ಡಿ ಕನಕರೆಡ್ಡಿ ಅವರಿಗೆ ಮನವಿ ಸಲ್ಲಿಸಿದರು.
ಪೊಲೀಸ್ ಅಧಿಕಾರಿಗಳಿಗೆ ಎದುರಿಸ್ಕೊಂಡು ಸಾರ್ವಜನಿಕ ತೊಂದರೆ ಕೊಡ್ತಿದ್ದಾರೆ. ಅವರು ಮಾಡ್ತಿರುವಂಥ ಕೆಲಸಗಳು ಕೃಷ್ಣಮೂರ್ತಿ ಅವರು ಇರ್ಬೋದು, ಶ್ರೀನಿವಾಸ್ ಅವರು ಇರ್ಬೋದು, ಮತ್ತೆ ಜೊತೆಗೆ ಅಣ್ಣಯ್ಯ ಅವರು ಇರ್ಬೋದು, ಸಂತೋಷ್ ಲಕ್ಯ ಅನ್ನೋನು ಇರ್ಬೋದು, ಮತ್ತೆ ರಘು ಅಂತ ಇರ್ಬೋದು. ಇವ್ರ ಮೇಲೆ ಏನೇನು ಕೇಸ್ಗಳಿದಾವೆ ಅಂತ ನೀವು ಇಲಾಖೆಯಲ್ಲಿ ಪರಿಶೀಲನೆ ಮಾಡಿದ್ರೆ ಪ್ರತಿಯೊಂದು ಗೊತ್ತಾಗುತ್ತೆ. ದಯಮಾಡಿ ಇನ್ನು ಮುಂದೆ ತಾವೊಂದು ಮನವಿ ಮಾಡ್ತಾ ಇದ್ದೀವಿ, ತಮಗೆ ಎಲ್ಲ ಸಂಘಟನೆಗಳ ಒಕ್ಕೂಟದಿಂದ ಮನವಿ ಮಾಡ್ತಾ ಇದ್ದೀವಿ. ಇಂಥ ಕೇಸ್ಗಳನ್ನ ಪೊಲೀಸ್ ಸ್ಟೇಷನಿಗೆ ಬಂದಾಗ ದಯಮಾಡಿ ನೊಂದಂಥ ವ್ಯಕ್ತಿ ಮೇಲೆ ಏನಾಗಿದೆ ಅವನ ಮೇಲೆ ಕೊಟ್ಟಂತ ಇದಕ್ಕೆ ಎಫ್ I R ಮಾಡಲಿ. ಈ ಥರ ಕೆಲಸ ಮಾಡ್ಬೇಕಾದ್ರೆ ಕೂಲಂಕುಷವಾಗಿ ನಿಮ್ಮಲ್ಲಿ ತನಿಖಾಧಿಕಾರಿಗಳಂತ ಇರ್ತಾರೆ. ಮೊದಲು ಕಂಪ್ಲೇಂಟ್ ತಾಳ ತಗೊಂಡಾದ್ಮೇಲೆ ತನಿಖೆ ಮಾಡಿ ಅವ್ರ ಮೇಲೆ ಎಫ್ I R ಮಾಡಬೇಕು ಅಥವಾ ಇನ್ನೊಂದು ಇನ್ನೊಂದು ಮಾಡಬೇಕು ಅಂತಂತೇಳಿ ಮನವಿಯನ್ನು ಮಾಡ್ತಾರೆ.
ಮಾಡಕ್ಕೆ ಇತಿಮಿತಿ ಇರುತ್ತೆ, ಏನೋ ಸಂವಿಧಾನದಲ್ಲಿ ಇತಿಮಿತಿಗಳಿದೆ, ಏನು ರೂಲ್ಸ್ಗಳು ರೆಗ್ಯುಲೇಷನ್ಸ್ ಇದೆ, ಅದ್ರ ಪ್ರಕಾರ ನೀವು ಸ್ಟ್ರೈಕ್ ಮಾಡಬೇಕು. ಈ ಪೊಲೀಸ್ ಅಧಿಕಾರಿಗಳನ್ನ ಏನೋ ಮಾಡ್ತೀರಿ, ಅದು ಮಾಡು ಇದು ಮಾಡು, ತಲೆ ಹೊಡೆದು ಇದೆಲ್ಲ ಇದೆಯಲ್ಲ, ಇದು ನ್ಯೂಸನ್ಸ್. ದಯವಿಟ್ಟು ಅಂತ ನಮಗೆ ಆಗಲಿ, ನಾಳೆ ಯಾವುದೇ ಸಂಘಟನೆಯವರು ಕೂಡ ನ್ಯೂಸನ್ಸ್ ಮಾಡಿದ್ರೆ ನೀವು ಸೋಮೋಟೋ ಕೇಸ್ ನೀವು ಮಾಡಿ.
ಗೂಂಡಾ ಆಕ್ಟಲ್ಲಿ ಬೈ- ಬಂಧಿಸಿ
ಮತ್ತೆ ನೀವು ಸುಮ್ಮನೆ ಕೂತ್ಕೊಂಡ್ರೆ ಮತ್ತೆ ಸಾರ್ವಜನಿಕರು
ಎಲ್ಲದಕ್ಕೂ ಒಂದು ಮಿತಿ ಇದೆ.
ರೌಡಿ ಶೀಟರ್
ಮಿತಿ ಮೀರಿದಾಗ
ಬಹಿರಂಗವಾಗಿ ಆಜಾದ್ ಪಾರ್ಕ್ ಅಲ್ಲಿ ಒಬ್ರು ಪೊಲೀಸ್ ಅಧಿಕಾರಿ ಅಥವಾ ಇನ್ನೊಬ್ರ ಬಗ್ಗೆ ಮಾತಾಡ್ತಾರೆ ಅಂತ ಹೇಳಿದ್ರೆ ಇಮಿಡಿಯೇಟ್ಲಿ ಸುಮೋಟೋ ಕೇಸ್ fix ಮಾಡ್ಬೋದಲ್ವ sir?
ಯಾಕೆ ಮಾಡಿ
ಯಾಕೆ ಮಾಡಿಲ್ಲ? ಯಾಕೆ ಎದುರುತ್ತಿರೋದು ಯಾಕೆ ಪೊಲೀಸ್ ಇಲಾಖೆ ಅಂತವ್ರ ಮೇಲೆ?
ಮಕ್ಕಳಿಗೆ ಬುಲ್ಡೆ ಹೊಡೀರಿ ಅಂತ ಹೇಳ್ತಾರೆ ಪಬ್ಲಿಕ್ ಅಲ್ಲಿ ಅಂದ್ಮೇಲೆ ಅದು ಬಹಳ ಯೋಚನೆ ಮಾಡ್ಬೇಕಾಗುತ್ತೆ.
ನೋಡೋಣ, ಅದೆಲ್ಲ ಕ್ರಮ ತಗೋತೀವಿ.
ಅದೇ ಸರ್, ಸಂವಿಧಾನ ಎಲ್ಲರಿಗೂ ಒಂದೇನೆ.
ದಯಮಾಡಿ ಸರ್.
ಖಂಡಿತ ವಿಡಿಯೋ ತಗೊಳ್ತೀವಿ, ಪರಿಶೀಲನೆ ಮಾಡ್ತೀವಿ.
ಅಲ್ಲ, ವಿಡಿಯೋನು ಕೂಡ ಹರಿಬಿಟ್ಟಾರೆ, ಎಲ್ಲಾ ಗ್ರೂಪಿಗೆ ಹರಿಬಿಟ್ಟಿದ್ದಾರೆ. ಅವರೇ ವಿಡಿಯೋ ಮಾಡಿ ಹೊಡೆದಿನ ರಾಜಾರೋಷ ಹೇಳಿ ಅದನ್ನ ಹರಿಬಿಟ್ಟಿದ್ದಾರೆ.
ದಯವಿಟ್ಟು ನೀವೇ ಸೈಲೆಂಟ್ ಆಗ್ಬಿಟ್ರೆ ಸಾರ್ವಜನಿಕರು ಹೆಂಗಿರ್ಬೇಕು, ಯಾವ ರಕ್ಷಣೆ ಸಿಗಬೇಕು ಅನ್ನೋ ಉದ್ದೇಶ ಅಷ್ಟೇ.
ನೀವು ಮಾಡಲಿಲ್ಲ ಅಂದ್ರೆ ನಿಮ್ಮ ಮೇಲೆ ಕೇಸ್ ಬರುತ್ತೆ ಅಂತೇಳಿ ಒಂದು ಎದುರಿಸ್ತಾರೆ. ಅದನ್ನ ಹಂಗಾಗಿ ಪೊಲೀಸ್ ಆಫೀಸರ್ಸ್ ಏನಾಗಿದೆ, ಇದನ್ನ ಕೇಸ್ ಮಾಡೋದಾಗುತ್ತೆ.
ಇಲಾಖೆ ಯೂನಿಫಾರ್ಮ್ ಮೇಲೆ ಯಾಕೆ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ.
ನೀವು ಮಾಡ್ಲಿಲ್ಲ ಅಂದ್ರೆ ಸರ್, ಆಗಿದೆ ಈಗ ರೂರಲ್
ಕಾನೂನು ಪ್ರಕಾರ ಏನಾಗಬೇಕು.
ಅದನ್ನ ಖಂಡಿತ ಮಾಡ್ತೀವಿ.
ರೂರಲ್ ಸ್ಟೇಷನ್.
ಬಳಿಕ ಮಾತನಾಡಿದ ಭಾರತೀಯ ಬೌದ್ಧ ಮಹಾಸಭಾ ಜಿಲ್ಲಾಧ್ಯಕ್ಷರು ಹಾಗೂ ವಕೀಲರಾದ ಅನಿಲ್ ಕುಮಾರ್ ಅವರು, ನಾನು ಬುದ್ಧ ಬಸವ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಅನೇಕ ಸಮಾಜಮುಖಿ ಕಾರ್ಯಗಳನ್ನು ಮಾಡಿಕೊಂಡು ಬಂದಿದ್ದೇನೆ. ಸಮಾಜದಲ್ಲಿ ಎಲ್ಲಿ ಅನ್ಯಾಯವಾಗಿದೆ ಮತ್ತು ಯಾರು ನೊಂದವರಿದ್ದಾರೆ ಅವರ ಪರ ಧ್ವನಿ ಎತ್ತಿದ್ದೇನೆ. ಆದರೆ ಬುದ್ಧ ಬಸವ ಅಂಬೇಡ್ಕರ್ ಅವರ ಹೆಸರನ್ನ ಹೇಳಿಕೊಂಡು ಸಮಾಜದಲ್ಲಿ ಅಶಾಂತಿ ಮೂಡಿಸಿ ಸುಳ್ಳು ಆರೋಪಗಳ ಮೂಲಕ ಪ್ರಕರಣ ದಾಖಲಿಸುತ್ತಿರುವ ಸರ್ಕಾರಿ ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ ಬೆದರಿಸಿ ಸುಳ್ಳು ಕೇಸು ಹಾಕಿಸಿರುವ ಮರ್ಲೆ ಅಣ್ಣಯ್ಯ, ದಂಟರಮಕ್ಕಿ ಶ್ರೀನಿವಾಸ್, ಸಂತೋಷ್ ಲಕ್ಯಾ, ಪರಮೇಶ್, ಕೃಷ್ಣಮೂರ್ತಿಯವರನ್ನ ಗಡಿಪಾರು ಮಾಡುವಂತೆ ಜಿಲ್ಲಾಡಳಿತಕ್ಕೆ ಶಿಫಾರಸು ಮಾಡುವುದರ ಜೊತೆಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಹಾಗೂ ಸಾರ್ವಜನಿಕರು, ಸಮುದಾಯದ ಜನತೆ ಈ ನಕಲಿ ಹೋರಾಟಗಾರರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು ಎಂದು ಮನವಿ ಮಾಡಿದ್ದಾರೆ.
ಭೀಮಾ ಕೊರೆಂಗಾವ್ ವಿಜಯೋತ್ಸವ ಅಂತ ಹೇಳಿ ಚಿಕ್ಕಮಗಳೂರಲ್ಲಿ ಇಡೀ ರಾಜ್ಯನೇ ಗಮನ ಸೆಳೆಯಂಗೆ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದು.
ಸ್ಟಾರ್ಟ್ ಮಾಡಿ.
ಆ ಆಯೋಜನೆ ಮಾಡಿದ ಸಂಬಂಧ ಏನು ಲೆಕ್ಕಪತ್ರಗಳು ಮತ್ತು ವೇದಿಕೆ ಮೇಲೆ ಮೊದಲು ನಿಗದಿಯಾಗಿದ್ದಂಥ ವೇದಿಕೆಯಲ್ಲಿ ಇಂಥರೇ ಸೇರಬೇಕಂತ ನಿಗದಿಯಾಗಿತ್ತು. ಮತ್ತು ಅಧ್ಯಕ್ಷ ಸ್ಥಾನ ಮತ್ತು ಲೆಕ್ಕಪತ್ರವನ್ನು ಕೊಡದಿದ್ದಂಥ ದಂಡರಮಕ್ಕಿ ಶ್ರೀನಿವಾಸ್, ಮರ್ಲೆ ಅಣ್ಣಯ್ಯ, ಕೃಷ್ಣಮೂರ್ತಿ, ಚಂದ್ರಶೇಖರ್ ಪುರ ಮತ್ತು ಲಕ್ಷ್ಯ ಸಂತೋಷ್ ಮತ್ತು ಲಕ್ಷ್ಮೀಪುರ ಸಂತೋಷ್ ಹಾಗೂ ಪರಮೇಶ್ ಮತ್ತು ಇವರುಗಳು ಸತತವಾಗಿ ನಿರಂತರವಾಗಿ ನನ್ನ ಮೇಲೆ ಏಳು ತಿಂಗಳುಗಳಿಂದ ನನ್ನ ಮೇಲೆ ದೂರುಗಳು ಮತ್ತು ನನ್ನ ತಂದೆ ಸ್ವಾಧೀನ ಇರುವಂಥ ಹೋಮ್ ಸ್ಟೇ ಮೇಲೆ ದೂರುಗಳನ್ನು ಎಸ್ ಪಿಗೆ, ಡಿ ಸಿಗೆ ಮತ್ತು ಏನು ಪ್ರವಾಸೋದ್ಯಮ ಇಲಾಖೆಗೆ, ತಹಸೀಲ್ದಾರಿಗೆ ಕೊಡ್ತಾ ಬರ್ತಾರೆ. ನಾನು ನನ್ನ ಸಮುದಾಯದ ಮುಖಂಡರೆ, ನನ್ನ ಸಮುದಾಯದ ಮುಖಂಡರ ಹತ್ರ ನಾನು ಯಾವುದೇ ಕ್ರಮ ಕೈಗೊಳ್ಳಬಾರ್ದು. ನಾನು ಸಂವಿಧಾನನ ತುಂಬ ಅಚ್ಚುಕಟ್ಟಾಗಿ ಸಂವಿಧಾನದಲ್ಲಿ ನಡೆಯುವಂಥ ಆಶಯಗಳನ್ನು ನನ್ನ ಜೀವನದಲ್ಲಿ ನಾವು ಅಳವಡಿಸ್ಕೊಂಡು ಬಂದಿರೋದ್ರಿಂದ ಸಮುದಾಯದವರು ಇವತ್ತಿನ ನಾಳೆ ಸರಿಯಾಗ್ತಾರೆ ಅಂತ ನಾವು ಸುಮ್ಮನೆ ಇದ್ದರೆ, ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಅಲ್ಲಂಪುರ ಗ್ರಾಮದ ಕೆರೆಯರಿ ಮೇಲೆ ಓಂಕಾರ ಮೂರ್ತಿಯನ್ನು ಬಡ ಒಬ್ಬ ಇವನಿಗೆ ಅನಿಲ್ ಕುಮಾರ್ ಅವರು ಮಾರಣಾಂತಿಕ ಹಲ್ಲೆ ಮಾಡಿ ಅವರನ್ನ ಓಂಕಾರಿ ಅವರನ್ನ ಸಾಯಿ ಸತ್ತೋದ್ರು ಅನ್ನೋ ಒಂದು ತಿಳ್ಕೊಂಡು ಕೆರೆಯರಿ ಮೇಲೆ ಎಷ್ಟು ಅಪಪ್ರಚಾರ ಮಾಡಿದ್ದಾರೆ ಅಂತೇಳಿ ಪಬ್ಲಿಕ್ ಇಂಪ್ಯಾಕ್ಟಲ್ಲಿ ಕೂಡ ಬಂದಿದೆ. ಸರಿಯಾಗಿ ಪರಿಶೀಲನೆ ಮಾಡ್ದಲೆ ಒಬ್ಬ ಒಬ್ಬ ಸಾಮಾಜಿಕ ಕಳಕಳಿಯ ವ್ಯಕ್ತಿನ ಒಬ್ಬ ನಿಷ್ಠುರವಾಗಿ ಅವನು ಮಾನಹಾನಿ ಮಾಡಬೇಕು, ತೇಜೋವಧೆ ಮಾಡಬೇಕು, ಅವನನ್ನು ನಾನು ಮುಗಿಸ್ಬೇಕನ್ನೋ ದೃಷ್ಟಿಯಿಂದ ಇವರೆಲ್ಲರೂ ಕೂಡ ಪ್ಲಾನ್ ಮಾಡಿ ಒಂದು ಅಪರಾಧಿಕ ಒಳಸಂಚನ್ನು ತಯಾರಿಸಿ ಅಕ್ರಮ ಕೂಟದಿಂದ ನನಗೆ ಮೇಲೆ ಸುಳ್ಳು ದೂರನ್ನು ದೂರಿಸ್ತಾರೆ. ಆ ಪ್ರಕರಣದ ತನಿಖೆ ನಡೆಸಂಥ ಬಸವನಹಳ್ಳಿ ಪೊಲೀಸ್ ಠಾಣೆ ಕ್ರೈಮ್ ನಂಬರ್ ಐವತ್ತೊಂದು ಬಾರ್ ಇಪ್ಪತ್ತೈದರಲ್ಲಿ ಗಂಭೀರ ಸ್ವರೂಪದ ಒಂದು ಲೈಫ್ ಇಂಪ್ರೂವ್ಮೆಂಟ್ ಆಗಂತ ಒಂದು ಗಂಭೀರ ಸ್ವರೂಪದ ಆರೋಪ ನನ್ನ ಮೇಲೆ ಹೊರಿಸಿರ್ತಾರೆ. ಸಮಗ್ರ ತನಿಖೆ ಮಾಡಿ ಆ ದಿನ ಅನಿಲ್ ಕುಮಾರ್ ಅವರು ಆ ಸ್ಥಳದಲ್ಲೇ ಇರಲಿಲ್ಲ, ಆ ವ್ಯಕ್ತಿನೂ ನೋಡಿಲ್ಲ, ಮಾತಾಡ್ಸಿಲ್ಲ. ಅವರು ಚಿಕ್ಕಮಗಳೂರಿನ ಒಂದು ಫಂಕ್ಷನ್ ಇದ್ದರು ಮತ್ತು ಕಚೇರಿಯಲ್ಲಿ ವಕೀಲ ವೃತ್ತಿಯ ಕಚೇರಿಯಲ್ಲೂ ಕೂಡ ಇದ್ರು ಅಂತೇಳಿ ನಾನು ಸೇವೆ ಸಲ್ಲಿಸ್ತಿದ್ದಂಥ ಒಂದು ವೃತ್ತಿಯ ಸಂದರ್ಭದಲ್ಲಿ ಕೂಡ ವಕೀಲರಂತ ಗೊತ್ತಿದ್ದು ಕೂಡ ಅವ್ರು ತ್ರೀ not seven ಆಗ್ತಾರೆ. ಆ ಸಮಗ್ರ ತನಿಖೆ ನಡೆಸಿ ಇವತ್ತು ನೈಜತೆ ಇಲ್ಲ ಪ್ರಕರಣದಲ್ಲಿ ಅಂತೇಳಿ ಬಿ ವರದಿ ಸಲ್ಲಿಸಿದೆ.
ಮೇಲಾಗಿ ಯಾವೊಬ್ಬ ವ್ಯಕ್ತಿನ ದರ್ಶನ್ ಅನ್ನೋ ವ್ಯಕ್ತಿನ ಹಿಡ್ಕೊಬಂದು ಅವನು ಅವನ ಮುಖಾಂತರ ದರ್ಶನ ಮುಖಾಂತರ ಒಂದು ಅನಿಲ್ ಕುಮಾರ್ ಅವರು ಅಪಘಾತ ಮಾ ಇದು ಏನು ಅಲ್ಲೇ ನಡೆಸಿದ್ರು ಕೂಡ ಅಪಘಾತ ಅಂತ ಮುಚ್ಚಾಕ್ತಾರೆ ಅಂತೇಳಿ ಆ ವೆಹಿಕಲ್ನ ದರ್ಶನ್ನ ವಾಹನನ್ನು ಕೂಡ ಇವತ್ತು ಅಮಾನತು ಪಡಿಸ್ಕೊಂಡು ಪಿ ಎಫ್ ಕೂಡ ಹಾಕಿದ್ದಾರೆ ನ್ಯಾಯದಲ್ಲಿ ನನ್ನ ಅಂತಿಮ ವರದಿಯನ್ನು ಸಲ್ಲಿಸಿದ್ದಾರೆ. ಈ ಥರ ಒಂದು ಅಂಬೇಡ್ಕರ್ ಅವರ ಬುದ್ಧರವರ ಹೆಸರು ಹೇಳ್ಕೊಂಡಂಥ ವ್ಯಕ್ತಿ ಅಣ್ಣೆ ಮರಲ ಅಣ್ಣೆ ಇರ್ಬೋದು, ದಂಟರಮಕ್ಕಿ ಶ್ರೀನಿವಾಸ್ ಇರ್ಬೋದು, ಮತ್ತು ಚಲುವಾದಿ ರಘು ಇರ್ಬೋದು, ನಂತರ ಕೃಷ್ಣಮೂರ್ತಿ ಇರ್ಬೋದು, ಇವರೆಲ್ಲರೂ ಕೂಡ ಪ್ರತಿಯೊಂದು ಪ್ರಕರಣಗಳಲ್ಲೂ ಭಾಗಿದ್ದಾರೆ. ದಂಟರಮಕ್ಕಿ ಶ್ರೀನಿವಾಸ್ ಒಬ್ಬ ರೌಡಿ ಆಳೆ ಇದ್ದಾರೆ. ಏನು ಚಿಕ್ಕಮಗಳೂರಿನ ಹೃದಯ ಭಾಗದಲ್ಲಿ ನಿಂತ್ಕೊಂಡು ಒಬ್ಬ ಹೆಚ್ಚುವರಿ ಪೊಲೀಸ್ ಅಧಿಕಾರಿಗಳ ಮಕ್ಕಳಿದ್ರೆ ತಲೆ ಹೊಡೀರೋ ಅಂತ ಹೇಳ್ತಾರೆ. ಅಂದರೆ ಯಾವ ಬಾಬಾ ಸಾಹೇಬ್ರ ಸಿದ್ಧಾಂತ ಹೇಳ್ಬೋದು? ಅವರ ತತ್ವ ಏನಿದೆ? ಪ್ರೀತಿ, ಕರುಣೆ, ಮೈತ್ರಿ ಅನ್ನೋದಿದೆಯಾ? ಇಷ್ಟೆಲ್ಲ ಆರೋಪಗಳನ್ನ ಮಾಡಿ ಕುಮ್ಮಕ್ಕು ಕೊಟ್ರಲ್ಲ, ನನ್ನನ್ನು ಒಂದು ಸಲನಾರ ಈ ಸಂಘಟನೆ ಮುಖಂಡರು ವಿಚಾರಿಸಿದ್ರಾ? ಒಂದು ಸಲನಾರ ಹೇಳಿದ್ರಾ? ನಾನು ಹಲವಾರು ಈ ಜಿಲ್ಲೆಯಲ್ಲಿರೋಂಥ ರಾಧಾಕೃಷ್ಣ ಇರ್ಬೋದು, ರುದ್ರಸ್ವಾಮಿ ಇರ್ಬೋದು, ಬಿ ಬಿ ನಿಂಗರು ಗಮನಕ್ಕೆ ತಂದೀನಿ. ಆದರೂ ಕೂಡ ಈ ಥರ ಸುಳ್ಳು ಆರೋಪಗಳನ್ನು ಹೊರಿಸಿದ್ದಾರೆ. ಏನು ಓಂಕಾರ ಮೂರ್ತಿ ಏಳುವರೆಗೆ ನಾನು ಹೊಡೆದಾಕ್ತೆ ಅಂತ ಹೇಳ್ತಾರಲ್ಲ, ಅದು chikmaglore ಏಯ್ಟೀನ್ ಬಾರಲ್ಲಿ ಏಳು ನಲ್ವತ್ತರಿಂದ ಎಂಟು ಗಂಟೆ ತನಕ ಬಾರಲ್ಲಿ ಎಣ್ಣೆ ಹೊಡೆದಿದ್ದಕ್ಕೆ ಸಂಬಂಧವಾಗಿ ಸಿ ಸಿ ಟಿ ವಿ footage ಇದೆ, ಅದು ಕೂಡ ಪೊಲೀಸ್ ವಶಪಡಿಸ್ಕೊಂಡಿದ್ದಾರೆ. ಅವ್ರು ಬಿ ರಿಪೋರ್ಟಲ್ಲೂ ಕೂಡ ನಮೂದು ಮಾಡಿದ್ದಾರೆ. ಇಂಥ ಒಬ್ಬ ವ್ಯಕ್ತಿ ಎಲ್ಲೋ ಬಾರಲ್ಲಿ ಎಣ್ಣೆ ಕುತ್ಕೊಂಡು ಹೊಡೆಯೋನು. ದಂಡ್ರಮುಖಿ ಶ್ರೀನಿವಾಸರ ಮೂಲತಃ ಊರಾದ ದಂಡ್ರಮುಖಿ ಊರು ಅವ್ನು ನಮ್ಮೂರಲ್ಲಿ ಮನೆ ಹೇಳ್ತನಕ ಅಂತ ಬಳಸ್ಕೊಂಡು ಒಂದು ಸುಳ್ಳು ದೂರು ನೀಡಿ ನನ್ನ ಕುತಂತ್ರದಿಂದ ನನ್ನ ಕುಗ್ಗಿಸುವ ವ್ಯವಸ್ಥೆ ಮಾಡಿದ್ರು. ನಂದೊಬ್ಬಂದೇ ಅಂತ ನಾನು ಆರು ತಿಂಗಳಿಂದ ಸುಮ್ಮನಿದ್ದೆ. ಆದರೆ ಮೊರಾರ್ಜಿ ಶಾಲೆಯಲ್ಲಿ ಮಾಡ್ತಾ ಇರೋದೇನವರು, ಮೊರಾರ್ಜಿ ಶಾಲೆಯಲ್ಲಿ ಏನು ಅಂಬೇಡ್ಕರ್ ವಾದ ಅಂತ ಅಣ್ಣಯ್ಯರವರ ಒಬ್ಬ ಸಂಘದ ಸದಸ್ಯನ ಹೆಂಡತಿಗೆ ಒಂದು ಮೇಲ್ವಿಚಾರಣೆ ಪೋಸ್ಟ್ ಕೊಡಿಸೋ ಉದ್ದೇಶದ ಏಕೈಕ ಉದ್ದೇಶದಿಂದ ಅವ್ರೇನು ಮಾಡ್ತಾರೆ, ಅಲ್ಲಿ ಒಬ್ಬ ಪ್ರಿನ್ಸಿಪಲ್ಗೆ ಅಟ್ರಾಸಿಟೀಸ್ ಮಾಡ್ತಾರೆ, ಅದು ಅವ್ನು ಡ್ರಾಪ್ ಮಾಡಿದ್ದಾರೆ. ಇನ್ನೊಬ್ಬ ಲೆಕ್ಚರ್ಗೆ ಅಟ್ರಾಸಿಟಿ ಮಾಡ್ತಾರೆ, ಅದು ಬಿ ರಿಪೋರ್ಟ್ ಆಗಿದೆ. ದಲಿತ ಮೇಲೆ ಮೇಲೆ ಅಟ್ರಾಸಿಟಿ ಮಾಡ್ತಾರೆ, ಅದು ಕೇಸ್ ನಡೀತಿದೆ. ಇನ್ನೊಂದು ಇನ್ನೊಂದು ಪ್ರಕರಣದಲ್ಲಿ ಏನು ಸಮಾಜ ಕಲ್ಯಾಣ ಇಲಾಖೆ ಡಿ ಡಿ ಮೇಲೆ ಅಟ್ರಾಸಿಟಿ ಮಾಡ್ತಾರೆ. ಇವೆಲ್ಲ ಕೇಸುಗಳನ್ನು ಕಾನೂನನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಕಾನೂನು ಇವತ್ತು ಕುಂಠಿತ ಆಗಿದೆ ಅಂದರೆ ನಮಗಂತ ಕೊಟ್ಟಿರೋಂಥ ಕಾನೂನೇ ನಮ್ಮ ರಕ್ಷಣೆಗೋಸ್ಕರ ಕೊಟ್ಟಿರೋ ಕಾನೂನು. ಇಂಥ ಕಾನೂನಲ್ಲಿ ಅಸ್ತಿತ್ವ ಇಲ್ದಲೆ ಅದು ಒಂದು ಮಾನ್ಯತೆನ ಕಳ್ಕೊಳ್ಳೋದ ಕಾರಣ ಯಾರಂದರೆ ಇಂತಹ ಮೂರ್ಖರಂತ ಏನು ದಂಡರಮುಖಿ ಶ್ರೀನಿವಾಸ್ ಇರ್ಬೋದು, ಮರಲ ಅಣ್ಣೆ ಇರ್ಬೋದು, ಕೃಷ್ಣಮೂರ್ತಿಯವರಿಂದ ಅಂತ ನಾನು ಹೇಳ್ತೀನಿ. ಈ ದಿನ ನನ್ನ ಎಲ್ಲ ಸಂಘಟನೆಯಲ್ಲಿ ನನ್ನ ನೋವುಗಳನ್ನು ಮತ್ತು ವಾಸ್ತವತೆಯನ್ನು ತಿಳಿಸಿ ಪ್ರಗತಿಪರ ಎಲ್ಲ ಸಂಘಟನೆ ಮುಖಂಡರು ಇವತ್ತು ನನ್ನ ಜೊತೆ ಬಂದಿದ್ದಾರೆ. ಇವರೇನಿದ್ದಾರೆ, ಮರಳಣ್ಣಯ್ಯ ಭಾರತೀಯ ಅಂಚೆ ಕಚೇರಿಲಿದ್ದು ಡಿಸ್ಮಿಸ್ ಆಗಿದ್ದಾರೆ. ಆ ಸಂಬಂಧಪಟ್ಟ ದಾಖಲಾತಿನ ಆಲ್ರೆಡಿ ಪ್ರೆಸ್ ಮೀಟಲ್ಲಿ ಕೊಟ್ಟಿದ್ದೀನಿ. ಶ್ರೀನಿವಾಸ ಮೇಲೆ ರೌಡಿ ಶೀಟ್ ಇದೆ, ಅದನ್ನು ಕೂಡ ಕೊಟ್ಟಿದ್ದೀನಿ. ಕೃಷ್ಣಮೂರ್ತಿ ಮೇಲೆ ಹಲವಾರು ಪ್ರಕರಣಗಳಿದೆ. ಆ ಪ್ರಕರಣಗಳಿರೋದ್ರಿಂದ ಸುಮೋಟೋ ಸುಮೋಟೋ ಪೊಲೀಸ್ ವರಿಷ್ಠಾಧಿಕಾರಿಗಳು ಒಬ್ಬ ಏನು ಕೇಂದ್ರ ಇದರ ಸ್ಥಳದಲ್ಲಿ ಹೇಳೋದ್ರಿಂದ ಅವ್ರ ಮೇಲೆ ಗಡಿಪಾರು ಮಾಡಬೇಕು ಮತ್ತು ಪ್ರಕರಣ ದಾಖಲಿಸಬೇಕು. ಯಾರ್ಯಾರು ನನ್ನ ಮೇಲೆ ಕುಮ್ಮಕ್ಕು ನೀಡಿ ಓಂಕಾರ ಮೂರ್ತಿ ಅವ್ರ ಮಕ್ಕಳಿರ್ಬೋದು, ವಿರೂಪಾಕ್ಷ ಇರ್ಬೋದು, ಇವ್ರ ಮೇಲೆಲ್ಲರೂ ಕೂಡ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಇವತ್ತು ನಾವೆಲ್ಲರೂ ಬಂದು ನಾವು ಮಾನ್ಯ ಪೊಲೀಸ್ ವರಿಷ್ಠ ವರಿಷ್ಠಾಧಿಕಾರಿಗಳಿಗೆ ಎಕ್ಸ್ಪ್ಲನೇಷನ್ ಕೊಡಬೇಕು. ಹನ್ನೆರಡು ದಿನ ಹದಿನೈದು ದಿನ ಆದಮೇಲೆ ಡಿಲೇ ಎಫ್ ಐ ಆರ್ ಆಗುತ್ತೆ. ಹದಿನೈದು ದಿನ ಡಿಲೇ ಎಫ್ ಐ ಆರ್ ಆದಮೇಲೆ ಯಾಕೆ ಎಫ್ ಡಿಲೇ ಆಯಿತು? ಮೊದಲನೇ ದಿನ ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಅಂತೇಳಿ ಇಂಟಿಮೇಷನ್ ಬರುತ್ತೆ. ಪೊಲೀಸ್ ಇಲಾಖೆ ಏನು ಹೇಳ್ತಾ ಅದಕ್ಕೆ ಉತ್ತರ ಕೊಡ್ಬೇಕು ನನಗೆ. ಮೂವತ್ತೊಂದನೇ ತಾರೀಕು ಅವನು ಡಿಸ್ಚಾರ್ಜ್ ಆಗಿ ಬರ್ತಾನೆ. ಅವತ್ತಿನವರೆಗೂ ಪೊಲೀಸ್ ಇಲಾಖೆ ಏನು ಮಾಡ್ತೈತೆ ಉತ್ತರ ಕೊಡಬೇಕು. ನನಗೆ ಪೊಲೀಸ್ ಇಲಾಖೆ ಮೇಲೆ ನನಗೆ ನನಗೆ ಇವತ್ತು ಕೂಡ ಅವ್ರ ಮೇಲೆ ಗೌರವ ಇದ್ದಿದ್ದು ಗೌರವ ಕಳ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಯಾಕಂದರೆ ಮೂರೇ ದಿನಕ್ಕೆ ಡಿಸ್ಚಾರ್ಜ್ ಆಗ್ತಾನೆ. ಅವತ್ತು ಟ್ರಾಫಿಕ್ ಸ್ಟೇಷನಲ್ಲಿ ಆರ್ ಟಿ ಅಂತ ರಿಜಿಸ್ಟರ್ ಆಗಿದ್ದರೆ ನನ್ನ ಮೇಲೆ ತ್ರೀ not seven case ಆಗ್ತಿರ್ಲಿಲ್ಲ. ಆ ನಿರ್ಲಕ್ಷ್ಯತೆ ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡಬೇಕು. ಇಷ್ಟೆಲ್ಲ ಕುಮ್ಮಕ್ಕಿದೆ, ಇವರು ಇಂಥವ್ರಿಂದ ಕುಮ್ಮಕ್ಕಾಗ್ತಿದೆ, ದಂಡ್ರಮುಖಿ ಶ್ರೀನಿವಾಸನ ಕುಮ್ಮಕ್ಕಿದೆ, ಅಣ್ಣಯ್ಯನ ಕುಮ್ಮಕ್ಕಿದೆ, ಶ್ರೀನಿವಾಸ ಕುಮ್ಮಕ್ಕಿದೆ, ದಯಮಾಡಿ ಇದ್ರ ಬಗ್ಗೆ ತನಿಖೆ ನಡೆಸ್ಬೇಕಂತೇಳಿ ನನ್ನ ಸ್ನೇಹಿತರು ಪ ಪತ್ರಿಕಾಗೋಷ್ಠಿ ಮಾಡ್ತಾರೆ, ಇದು ಮಾಡ್ತಾರೆ. ಅಷ್ಟಾದರೂ ಕೂಡ ಪ್ರಕರಣದಲ್ಲಿ ನೈಜತೆ ಇದೆ ಇಲ್ಲ. ಸೊ ಅಂತಿಮ ಬಿ ವರದಿ ಸಲ್ಲಿಸ್ಯಾರೆ, ಆದರೆ ಸುಳ್ಳು ಅಂತ ವರದಿ ಯಾಕೆ ನೀವು ಹಾಕ್ಲಿಲ್ಲ? ಯಾರನ್ನು ಓಲೈಸ್ತೀರಾ? ತಪ್ಪು ತಿಳುವಳಿಕೆ ತಪ್ಪು ತಿಳುವಳಿಕೆಯಿಂದ ಆಗಿತ್ತಾ? ತಪ್ಪು ತಿಳುವಳಿಕೆ ಅನ್ನೋದಕ್ಕೆ ಸಣ್ಣ ಉದಾಹರಣೆ ಇದೆಯಾ? ಪೊಲೀಸ್ ಇದಕ್ಕೆ ಸ್ಪಷ್ಟನೆ ಕೊಡಬೇಕು, ಮತ್ತೆ ಇವ್ರ ಮೇಲೆ ಕ್ರಮ ಕೊಡಬೇಕು. ನಾವು ಕ್ರಮ ಕೈಗೊಳ್ಳಿಲ್ಲ ಅಂದರೆ ಮುಂದಿನ ಮೂವತ್ತು ದಿನಗಳ ಗಡುವು ಕೊಡ್ತಾ ಇದೀವಿ. ಅವ್ರ ಮೇಲೆ ಎಫ್ ಐ ಆರ್ ಮಾಡಬೇಕು, ಗಡೀಪಾರು ಮಾಡಬೇಕು. ಇಲ್ಲ ಅಂದರೆ ನಾವು ಹೋರಾಟ ಮಾಡ್ತೀವಿ. ಈ ಚಿಕ್ಕಮಗಳೂರಿನ ಬಂದಿಗೆ ಕರೆ ಕೊಡ್ತೀವಿ. ಯಾಕಂದ್ರೆ ನನ್ನ ಒಬ್ಬನ ನೋವಲ್ಲ, ಏಳೆಂಟು ಒಂಬತ್ತು ಅಟ್ರಾಸಿಟೀಸ್ ಕೇಸ್ ಎಲ್ಲ ಬಿ ರಿಪೋರ್ಟ್ ಆಗಿದೆ, ಎಲ್ಲ ಕೇಸ್ಗಳಿಗೂ ಬಿ ರಿಪೋರ್ಟ್ ಆಗ್ತಿದೆ. ಆದರೆ ಅವನ್ನ ಬಳಸ್ಕೊಂಡು ಈ ರೀತಿ ಮಾಡ್ತಿರೋದು ತಪ್ಪು ಅನ್ನೋ ದೃಷ್ಟಿಯಿಂದ ಇವತ್ತೆಲ್ಲ ಬಂದು ಡಿ ಸಿ ಅವರಿಗೆ ಮತ್ತು ಮಾನ್ಯ ವರಿಷ್ಠಾಧಿಕಾರಿಗಳಿಗೆ ನಾವು ಲಿಖಿತವಾಗಿ ದೂರು ಕೊಡ್ತಾ ಇದ್ದೀವಿ.